Coconut Farmers Producer Company Limited. ಬೆನ್ನೆಲುಬಾಗಿರುವ ರೈತನಿಗೆ ಬೆನ್ನೆಲುಬಾಗುವ ಪ್ರಯತ್ನ ಅಷ್ಟೇ.
ಹೌದು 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 ಹೌದು.
Very nice.
ಗ್ರಾಮೀಣ ಭಾಗದ ಮಹಿಳೆಯರ ಒಂದು ಕೈಚಳಕದಲ್ಲಿ ಮೂಡಿ ಬಂದಿರುವಂತಹ ಕಲಾತ್ಮಕ ವಸ್ತುಗಳು. ಅವರು ಈ ತರದ ತೆಂಗಿನ ಗೆರಟೆಯನ್ನ ತಯಾರು ಮಾಡಿ ಸ್ವಾವಲಂಬಿ ಜೀವನವನ್ನ, ಅವರ ಜೀವನವನ್ನ ಅವರು ನಡೆಸ್ತಾ ಇದ್ದಾರೆ ಇದರಲ್ಲಿ ಅರ್ನಿಂಗ್ ಅನ್ನ ಮಾಡಿ.
ಪುಡಿ ನೋಡಿದೆ, ಉಪ್ಪಿನಕಾಯಿ ನೋಡಿದೆ, ಎಣ್ಣೆ ನೋಡಿದೆ.
ಎಸ್ ಎಸ್.
ಸರ್ ಏನ್ ಸರ್ ಇದು ತೆಂಗಿನ ಮರದಲ್ಲಿ ನಮಗೆ ಗೊತ್ತಿದ್ದು ಒಂದು 3-4 ಐಟಮ್.
ಎಳ್ನೀರಿಂದ ಜ್ಯೂಸ್ ಮಾಡ್ತಾ ಇದೀವಿ. ಇದು coconut ವೈನ್, ವಿನೆಗರ್ ಕೂಡ ಮಾಡ್ತಾ ಇದೀವಿ. It's completely ತೆಂಗಿನಕಾಯಿ ನೀರಿಂದ ವಿನೆಗರ್ ಕೂಡ ಮಾಡ್ತಾ ಇದೀವಿ.
ತೆಂಗಿನ ನೀರಲ್ಲಿ ವೆನಿಗರ್.
ಸಿಂಥೆಟಿಕ್ ಅಲ್ಲ, ಕಂಪ್ಲೀಟ್ಲಿ ನ್ಯಾಚುರಲ್ ಒನ್.
ಹಾಯ್ ನಮಸ್ಕಾರ, ನಾನು ನಿಮ್ಮ Kirik Keerthi. ಏನಪ್ಪಾ ಎಲ್ಲೋ ಬಂದಿದೆಯಾ ದಕ್ಷಿಣ ಕನ್ನಡ ತೆಂಗು ರೈತ ಉತ್ಪಾದಕರ ಸಂಘ? ಹೌದು, ಒಂದು ಸ್ವಲ್ಪ ದೇವ್ರ ಕೆಲಸ ಇತ್ತು ಅಂತ ನಾನು ಉಡುಪಿ ಇಲ್ಲಿ ಮಂಗಳೂರು ಕಡೆ ಬಂದಿದ್ದೆ. ಸೊ ಹಾಗೆ ಇತ್ತೀಚೆಗೆ ನಿರಂಜನ್ ಮಾತಾಡ್ತಾ ಮಾತಾಡ್ತಾ ಒಂದು ಮಾತು ಹೇಳಿದ್ದ, ಮಗ ಚಿತ್ತಾರ ಅವಾರ್ಡ್ಸ್ಗೆ ಯಾರೋ ಬಂದಿದ್ರು ಮಗ ಮಂಗಳೂರು ಕಡೆಯವರು, ಅವರು ಈ ಕೊಕೊನಟ್ಟಲ್ಲಿ ಏನೇನೋ ಮಾಡ್ತಾರೆ ಮಗ, ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ಸು. ಅಂದರೆ ನಾವು ಬರೀ ತೆಂಗಿನಕಾಯಿ, ಎಳ್ನೀರು, ಆಮೇಲೆ ತಲೆಗಾಕೋ ಎಣ್ಣೆ ಇಷ್ಟಕ್ಕೆ ಸೀಮಿತ ಆಗ್ಬಿಟ್ಟಿದ್ದೀವಿ. ಬಟ್ ಅಲ್ಲಿ ಸಿಕ್ಕಾಬಟ್ಟೆ ಪ್ರಾಡಕ್ಟ್ಸ್ ಮಾಡ್ತಾರೆ. ಅವ್ರು ಬಂದಿದ್ರು ಅವಾರ್ಡ್ಸ್ಗೆ, ಪ್ರಾಡಕ್ಟ್ಸ್ ನೋಡೇ ದಂಗಾಗ್ಬಿಟ್ಟೆ ಅಂದ. ಯಾವಾಗಾದ್ರೂ ಟೈಮ್ ಸಿಕ್ಕಿದಾಗ ಅಲ್ಲಿಗೆ ಹೋಗೋಣ ಅಂತ ಅನ್ಕೊಂಡೆ. ಹೆಂಗಿದ್ರು ಇಲ್ಲಿ ತನಕ ಬಂದಿದ್ನಲ್ಲ ಅಂತ ಅಂದ್ಬಿಟ್ಟು ಇವಾಗ ಫೋನ್ ಮಾಡಿದೆ. ನವ್ಯ ಅಂತ ಯಾರೋ ಎತ್ತಿದ್ರು. ಎತ್ಬಿಟ್ಟು ಬನ್ನಿ ಸರ್, ಇಲ್ಲಿಗೆ ಬಂದಿದ್ದೀರಾ, ನಮ್ಮ ಆಫೀಸಿಗೆ ಬಂದರೆ ನಾವೇ ತೋರಿಸ್ತೀವಿ ಏನೇನು ಮಾಡ್ತೀವಿ ಅಂತೆಲ್ಲ ಅಂತಂದ್ರು. ಸೊ ಹಾಗಾಗಿ ನಾನು ಇವಾಗ ಬಂದಿದ್ದೀನಿ ದಕ್ಷಿಣ ಕನ್ನಡ ತೆಂಗು ರೈತ ಉತ್ಪಾದಕರ ಸಂಘ ಸಂಸ್ಥೆ, ಅಲ್ಲಿಗೆ ಬಂದಿದ್ದೀನಿ. ಒಳಗಡೆ ಹೋಗೋಣ, ನವ್ಯ ಅವ್ರು ಸಿಗ್ತಾರೆ. ಸೊ ತೋರಿಸ್ತಾರಂತೆ ಏನೇನೆಲ್ಲ ಮಾಡ್ಬೋದು ಅಂತ. ಎಕ್ಸ್ಪ್ಲೋರ್ ಮಾಡ ಏನೇನು ಮಾಡ್ಬೋದು. ನಾನು ಸ್ವಲ್ಪ ಎಕ್ಸೈಟ್ ಆಗಿದ್ದೀನಿ. ಮನೇನೆ ಆಫೀಸ್ ಮಾಡ್ಬಿಟ್ಟಿದ್ದಾರೆ, Coconut Farmers Producer Company Limited. Navya ಅವರು ಎಲ್ಲಿರ್ತಾರೆ? ಹಾಯ್,
ಹಲೋ ಸರ್, ನಮಸ್ತೆ.
ನೀವೇನಾ ನವ್ಯ?
ಹೌದು ಸರ್, ಹೌದು, ನಾನೇ ನಿಮ್ಮ ಹತ್ರ ಕಾಲಲ್ಲಿ ಮಾತಾಡಿರೋದು.
ವಾಕೈ, ಏನಿದು ನಿಮ್ಮ ಆಫೀಸು?
ಬನ್ನಿ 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 ಸರ್, ಇದೇ ನಮ್ಮ ರೀಜನಲ್ ಆಫೀಸ್ ಮಂಗಳೂರಲ್ಲಿ. ನೋಡ್ಬೋದು ನೀವು ನಮ್ಮ ಬೇರೆ ಬೇರೆ ಉತ್ಪನ್ನಗಳು. ನೀವು ನನಗೆ ಆಲ್ರೆಡಿ ಕಾಲಲ್ಲಿ.
ಇವೆಲ್ಲ ತೆಂಗಿನಕಾಯಲ್ಲಿ ಮಾಡಿರೋದಾ?
ಹೌದು ಸರ್, ಹೌದು ಸರ್, ಇದೆಲ್ಲ ಹಾ
ಅದೇ ಜಸ್ಟ್ ನನಗೆ ನಿರಂಜನ್ ಹೇಳಿದ್ದ, ಏನೋ ತೆಂಗಿನಕಾಯಲ್ಲಿ ಏನೇನೋ ಮಾಡ್ತಾರೆ ಮಗ ಅಂತ. ಅದು ಏನೇನೋ ಅಂದ್ರೆ ಏನು ಅಂತ ನೋಡ್ಬೇಕಾಗಿತ್ತು.
ಹೌದು ಹೌದು ಸರ್, ಹೌದು.
ಸೊ ಹಂಗಾಗಿ ಬಂದೆ.
ನಾವು ಗ್ರಾಮೀಣ ಭಾಗದ ರೈತರಿಂದ ಕಲೆಕ್ಟ್ ಮಾಡಿರುವಂತಹ ತೆಂಗಿನಕಾಯಲ್ಲಿ ನಾವು ಬೇರೆ ಬೇರೆ ರೀತಿಯಾದಂತಹ ಈ ತರದ ಪ್ರಾಡಕ್ಟ್ಗಳನ್ನ ಮಾಡಿ ನಾವೇ ಇದನ್ನ ಮಾರುಕಟ್ಟೆಗೆ ಬಿಡ್ತಾ ಇದ್ದೇವೆ ಸರ್. ತೆಂಗು ರೈತರಿಗೆ ಇದರಿಂದ ಒಂದಷ್ಟು ವ್ಯಾಲ್ಯೂ ಬರಬೇಕು ಅಂದ್ರೆ ತೆಂಗುಗೆ ಪ್ರೋತ್ಸಾಹ ಕೊಡುವಂತ ನಿಟ್ಟಿನಲ್ಲಿ ನಾವೇ ಇದನ್ನ ಉತ್ಪಾದನೆ ಮಾಡ್ತಾ ಇದ್ದೇವೆ ನಮ್ಗೆ.
ಇದೆಲ್ಲ ತೆಂಗಿನಕಾಯ್ದಾ?
ಹೌದು ಸರ್, ಇದೆಲ್ಲ ತೆಂಗಿನ ಗೆರಟೆಯಿಂದ ಮಾಡಿರುವಂತಹ ಉತ್ಪನ್ನಗಳು.
ಇದಾ?
ಹೌದು ಸರ್, ಅದು ಕೂಡ ಮಹಿಳೆಯರ ಒಂದು ಕೈಚಳಕದಲ್ಲಿ ಮೂಡಿ ಬಂದಿರುವಂತಹ ಕಲಾತ್ಮಕ ವಸ್ತುಗಳು ನೋಡಿ ಸರ್.
ಆಯ್ತು, ಇದು ಗೊತ್ತಾಗ್ತಾ ಇದೆ. ಇದು ಹೆಂಗೆ ನೋಡ್ರಪ್ಪ, ಆರ್ಟ್ ಅಂಡ್ ಕ್ರಾಫ್ಟ್ ಎಲ್ಲ ಎಲ್ಲೆಲ್ಲ ಹುಡುಕ್ತಾ ಇರಲ್ಲ ನೋಡಿ ಇಲ್ಲಿ ನಮ್ಮ ಪ್ರತಿಭೆಗಳು. ಅಂದ್ರೆ ನೀವೇ ಟ್ರೈನ್ ಮಾಡ್ತೀರಾ ಗ್ರಾಮೀಣ ಪ್ರತಿಭೆಗಳಿಗೆ?
ಹೌದು ಸರ್, ನಾವೇ ಟ್ರೈನ್ ಮಾಡ್ತೇವೆ. ನಾವೇ ಟ್ರೈನ್ ಅನ್ನ ಮಾಡಿ ಅವ್ರು ಇದನ್ನ ತಯಾರು ಮಾಡ್ತಾ ಇದ್ದಾರೆ.
ಇಲ್ಲಿ ನಮ್ಮ ಪೊಳಲಿಯಲ್ಲಿ ಒಂದು ಟ್ರೈನಿಂಗ್ ಕ್ಯಾಂಪ್ ಇತ್ತು, ದಕ್ಷಿಣ ಕನ್ನಡ ಜಿಲ್ಲಾ ಇವರದ್ದು ಒಂದು ಟ್ರೈನಿಂಗ್ ಕ್ಯಾಂಪಲ್ಲಿ ಟ್ರೈನಿಂಗ್ ಎಲ್ಲ ಕೊಡಲಿಕ್ಕೆ ಅಂತ ಇವಳು ಹೋಗ್ತಿದ್ಲು. ಹಾಗೆ ಹೋಗ್ತಾ ಇವಳು ತಂದ ಐಟಮ್ ಎಲ್ಲ ನೋಡಿ ನನಗೆ ಅದರಲ್ಲಿ ಸ್ವಲ್ಪ ಕುತೂಹಲ ಆಯಿತು, ಹೇಗೆ ಎತ್ತ ಅಂತ. ಮತ್ತೆ ನಾನು ಕೂಡ ಇವಳ ಜೊತೆ ಸೇರಿಕೊಂಡು ಇಬ್ರು ಈಗ ಇದನ್ನೇ ಮಾಡ್ತಾ ಇದ್ದೇವೆ. ಇದರಿಂದ ಈಗ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲಾ ತೆಂಗು ಸಹಕಾರದವರ ಬೆಂಬಲ ಕೂಡ ಇದೆ ನಮಗೆ. ಆ ಬೆಂಬಲದಿಂದ ನಾವೀಗ ಮಾಡುವ ಪ್ರಾಡಕ್ಟ್ಗಳಿಗೆ ಅವರೇ ಒಂದು ಮಾರ್ಕೆಟ್ ಅವರೇ ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಇದರಿಂದಾಗಿ.
ಎಷ್ಟು ದುಡಿತೀರಿ ನೀವು ತಿಂಗಳಿಗೆ?
ಅದೇ ಒಂದು ಅಪ್ರಾಕ್ಸಿಮೇಟ್ಲಿ 30,000ರಿಂದ 35,000 ಹೀಗೆ ದುಡಿತೇವೆ.
ಏ ಸೂಪರ್ ಆಗಿದೆಯಲ್ರಿ.
ಹೌದು ಸರ್.
ಇದೆಲ್ಲ ತೆಂಗಿನ ಚಿಪ್ಪಲ್ಲಿ ಮಾಡಿರೋದಾ?
ಹೌದು ಸರ್.
ಭಯಂಕರ ಆಯ್ತಲ್ಲ ಮೇಡಮ್. ಅಂದ್ರೆ ನಾನು ಇನ್ನೊಂದು ಕೇಳಿದೆ,
ಇದರಿಂದ ಇದು ಪ್ಲಾಸ್ಟಿಕ್ ಮುಕ್ತ. ಹೌದು ಸರ್. ನೀವು ಚಿಪ್ಪಿಂದ ನೋಡಿರ್ಬೋದು, ತೆಂಗಿನ ತ್ಯಾಜ್ಯ ಅಂತ ವರ್ಲ್ಡ್ ವೈಡ್ ವೇಸ್ಟ್ ಅಂತ ಪರಿಗಣನೆ ಮಾಡಿರುವಂತ ಈ ಚಿಪ್ಪಿನಿಂದ ಇಷ್ಟು ಒಳ್ಳೆ ಕಲಾತ್ಮಕತೆಯನ್ನು ಒಂದು ರಚಿಸಿ ಇದನ್ನ ನಾವು ಬೇರೆ ಬೇರೆ ಪ್ರೋಗ್ರಾಮ್ಸ್ಗಳಲ್ಲಿ ಮೊಮೆಂಟೋಸ್ ಈಗ ಬೇರೆ ಬೇರೆ ಎಲ್ಲ ಕೊಡ್ತೇವೆ.
ಕರೆಕ್ಟ್,
ಅದನ್ನ ಇದೇ ಕೊಟ್ರೆ ಎಷ್ಟೋ ಮಹಿಳೆಯರು ಕೂಡ ಅವರ ಜೀವನವನ್ನು ಅವರು ಅರ್ನ್ ಮಾಡಿ ಕಟ್ಟಿಕೊಳ್ತಾ ಇದ್ದಾರಲ್ಲ ಸರ್.
ಸ್ವಾವಲಂಬಿಗಳಾಗ್ತಾರೆ.
ಹಾಗೆ ನಾವು ಇದಕ್ಕೆ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದೇವೆ.
ಏ ನೋಡ್ರಪ್ಪ, ಸುಮ್ಮನೆ ಶೀಲ್ಡು ಟ್ರೋಫಿ ಅದೇನೋ ಮಾಡ್ತಿರಲ್ಲ, ಯಾವುದಾದ್ರೂ ಒಂದು ಯಾವುದೋ ಒಂದು ಕಾರ್ಯಕ್ರಮ ನಡೆಯೋ ಟೈಮ್ನಲ್ಲಿ ನಿಮಗೆ ಅಲ್ಲೇನಾದರೂ ಒಂದು ಗಿವ್ ಅವೇಸ್ ಕೊಡಬೇಕು, ಮೊಮೆಂಟೋಸ್ ಕೊಡಬೇಕು ಅಂತಂದರೆ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳು ತಮ್ಮ ಕೈಯಾರ ಏನು ತೆಂಗಿನ ಮರದ ವೇಸ್ಟೇಜ್ ಅಥವಾ ತೆಂಗಿನ ಕಾಯಿಯ ವೇಸ್ಟ್ಗಳೇನಿದೆ ಅದನ್ನು ಎಂಥ ಅದ್ಭುತವಾಗಿ ನೋಡಿ, ಏನು ಹೋಮ್ ಲೈಟ್ಸ್ ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ, ಮೊಮೆಂಟೋಸ್ ಥರ ಮಾಡಿದ್ದಾರೆ.
ಹೌದು
ಎಷ್ಟು ಸೌಟ್ ಕ್ಯೂಟ್ ಎಲ್ಲ ಇದೆ
ಹೌದು ಸರ್.
ನೋಡಿ. ಹೆಣ್ಣು ಮಕ್ಕಳೇ, ಗಂಡಂದ್ರಿಗೆ ಹೊಡೆಯಲು ಹೊಸ ಸೌಟು ಬಂದಿದೆ, ತೆಂಗಿನ ಚಿಪ್ಪಿನ ಸೌಟು, ಚಿಪ್ಪು ಮುರಿದವಂಗೆ ಹೊಡಿತೀನಿ ಅಂತ ಹೇಳ್ಬೋದು. ಸೊ ಸೌಟುಗಳು ಬಂದಿದೆ, ಅಡಿಗೆ ಮನೆಗೂ ಎಂಟ್ರಿ ಕೊಡುತ್ತೆ.
ಹೌದು
ಓ, ಬೆಜ್ಜಾನ್ ಐಟಮ್ಗಳಿದಾವಪ್ಪ ಇಲ್ಲಿ.
ಹೌದು
ಅಲ್ಲ ಮೇಡಮ್, ಸರಿ, ನಾನು ಇನ್ನೊಂದು ಮಾತು ಕೇಳಿದೆ, 15,000 ಜನ ಏನೋ ಮೆಂಬರ್ಸ್ ಇದ್ದಾರೆ, ಹೈಯೆಸ್ಟ್ ನಿಮ್ಮ ಸಂಘದಲ್ಲೇ ಮೆಂಬರ್ ಇರೋದು ಅಂತ.
ಹೌದು ಸರ್.
ಸರಿ, ಅಷ್ಟು ಜನ ಮೆಂಬರ್ಸ್ ಇದ್ದಾರೆ ಅಂದ್ರೆ ಅವ್ರಿಗೇನೋ ಉಪಯೋಗ ಆಗಿರ್ಬೇಕಲ್ವಾ?
ಹೌದು ಸರ್, ಹೌದು.
ಏನೇನು ಮಾಡಿದ್ದೀರ ಅವ್ರಿಗೆಲ್ಲ ನೀವು?
ನಮ್ಮ CEO ಅವರು ನಿಮ್ಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ. ಬನ್ನಿ ಸರ್, ಬನ್ನಿ, ಭೇಟಿ ಮಾಡಿಸ್ತೀನಿ.
ಏನು ಚಟಪಟ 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 ಅಂತ ಮಾತಾಡ್ತಾರೆ ನೋಡಪ್ಪ. ಹಾಯ್ ಸರ್, ನಮಸ್ಕಾರ, ಹೇಗಿದ್ದೀರಿ?
ಹಾಯ್, ಹಲೋ ಸರ್. ಓ ಆರಾಮ, ನೀವು ಹೇಗಿದೆ ಸರ್?
ಹಾಂ, ಸೂಪರ್ ಸರ್. ಏನು sir, ಏನೋ ಮಾಡ್ಬಿಟ್ಟಿದ್ದೀರಾ?
Thank you, thank you. ಹೌದು ಸರ್, ಕುತ್ಕೊಳ್ಳಿ ಕುತ್ಕೊಳ್ಳಿ ಸರ್ ಪ್ಲೀಸ್.
ಕೂತ್ಕೊಳ್ಳಿ ಪ್ಲೀಸ್. ಏನು ಸರ್ ಹಿಂಗೆಲ್ಲ ಸೌಟ್ ಕೊಟ್ಬಿಟ್ರೆ ಹೆಣ್ಮಕ್ಳು ಪುಡಿ ಎಬ್ಸ್ಬಿಡ್ತಾರೆ ಅಷ್ಟೇ ದಿನಕ್ಕೊಂದೊಂದು.
ಹೌದಲ್ಲ ಸರ್, ಕಲ್ಪವೃಕ್ಷ ಅನ್ನೋದ್ರೆ ಎಲ್ಲ ಎಲ್ಲ ಬರುತ್ತಲ್ಲ ಸರ್ ಅದರಲ್ಲಿ.
ಹೌದು ಹೌದು, ನಾನು ನೋಡಿದೆ ಪ್ರಾಡಕ್ಟ್ಸ್ ಎಲ್ಲ ಅದ್ಭುತವಾಗಿ ಮಾಡಿದ್ದೀರಾ.
ಓಕೆ, ಎಸ್, ಹೌದು sir,
So I was just curious because ನನಗೆ ಚಿತ್ತಾರ ಯಾವ್ದು ಅವಾರ್ಡ್ಸ್ ಅಲ್ಲಿ ನಿರಂಜನ್ ನಿಮ್ದು ಪ್ರಾಡಕ್ಟ್ ಏನೋ ನೋಡಿದ್ದಂತೆ.
ಕರೆಕ್ಟ್ ಕರೆಕ್ಟ್, ಎಸ್, ಹೌದು ಹೌದು sir.
ಸೊ ನಾನು ಇವಾಗ ಅವನಿಗೆ ಫೋನ್ ಮಾಡಿದೆ, ಹಿಂಗೆ ಮಂಗಳೂರು ಬಂದಿದ್ದೀನಿ ಅಂತ. ಈ ಮಗ ಹೋಗಿದೆಯಲ್ಲ, ಹೆಂಗಿದೆ ಅವ್ರದ್ದು ನೋಡ್ಕೊಂಬ ಅಂತ.
Okay okay, thank you, thank you, thank you so much for visit sir.
ಜಸ್ಟ್ thought ಒಂದು ವಿಸಿಟ್ ಹಾಕೋಣ ನೋಡೋಣ ಅಂತ. ಇಲ್ಲ ಸರ್, ನಾನು ಅವ್ರಿಗೆ ಕೇಳ್ತಾ ಇದ್ದೆ, ಸರಿ ಇಷ್ಟೆಲ್ಲ ಪ್ರಾಡಕ್ಟ್ಸ್ ಮಾಡ್ತೀರಾ, ಹೆಣ್ಮಕ್ಳಿಗೆ ಏನೋ ಸಿಕ್ಕಾಪಟ್ಟೆ ಅವರಿಗೆ ನೀವೇ ಸ್ಕಿಲ್ಸ್ ಎಲ್ಲ ಕಲ್ಸ್ಕೊಟ್ಟು ಅವರು ಸ್ವಾವಲಂಬಿಯಾಗಿ ಬದುಕೋ ಥರ ಮಾಡ್ತಾ ಇದ್ದೀರಾ.
Okay, ಹೌದು ಸರ್.
Super sir, next level.
S,
But ನಾನು ಹೇಳೋದು 15,000 ಜನ ಮೆಂಬರ್ಸ್ ಇದಾರಂತೆ, ನಿಜನಾ?
ಹೌದು ಸರ್, ಕರೆಕ್ಟ್. ಹೌದು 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 ಸರ್,
15,000 ಜನ ಮೆಂಬರ್ಸ್ ಇದಾರೆ ಅಂದ್ರೆ ನೀವು ಅವ್ರಿಗೆ ಏನಾದ್ರು ಮಾಡಿರ್ಬೇಕಲ್ಲ ಸರ್?
ಹೌದು, ಖಂಡಿತ ಖಂಡಿತ ಖಂಡಿತ.
ಏನಾದ್ರು ಆ ಥರದ್ದು ಔಟ್ಸ್ಟ್ಯಾಂಡಿಂಗ್ ಆಗಿ ಏನ್ ಮಾಡಿದಿರಿ sir?
Correct correct. Maybe products ಇದು ನೋಡಿದಿರ ಅಂತ ಅನ್ಸುತ್ತೆ ಸರ್.
ಹೌದು,
ಸರ್ 15,000 ಸುಮ್ಮನೆ ಏನು ಮೆಂಬರ್ಸ್ ಆಗ್ಲಿಲ್ಲ. ಯಾಕಂದ್ರೆ ಕಲ್ಪವೃಕ್ಷ ಅಂತ ಏನ್ ಕೊಡ್ತೇವೆ ಅಲ್ಲ, ಅದರಲ್ಲಿ ಎಲ್ಲಾ ಉತ್ಪನ್ನಗಳು ಫಾರ್ಮರ್ಸ್ಗೆ ರಿಟರ್ನ್ ಇರುವಂತದ್ದೇ. ಅದರಲ್ಲಿ ಕಲ್ಪವೃಕ್ಷ ಅಂತಂದ್ರೆ ಬರೀ ಹೇಗೆ ಉತ್ಪನ್ನಗಳನ್ನು ತಗೊಳ್ಬೋದು ಅನ್ನೋದು ಫಾರ್ಮರ್ಸ್ಗೆ, ತುಂಬಾ ಫಾರ್ಮರ್ಸ್ಗೆ ಗೊತ್ತಿಲ್ಲ ರೈತರಿಗೆ. ಯಾಕಂದ್ರೆ ರೈತರು ಬೆಳೆ ಬೆಳೀತಾರೆ, ಅವರು ಬೆಳೆದಂತಹ ಬೆಳೆಗಳಲ್ಲಿ ಅವ್ರಿಗೆ ಏನ್ ಸಿಗುತ್ತೆ ಅನ್ನೋದು ಮುಖ್ಯವಾಗಿರುವಂತದ್ದು. ಸೊ ಸಂಸ್ಥೆ ಈಗ ಇಷ್ಟರ ತನಕ 6 ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಕಲ್ಪವೃಕ್ಷ ಯೋಜನೆ ಇದೆ.
ಅಂದ್ರೆ ನಿಮ್ದೇ ನಿಮ್ಮ ಈ ಸಂಘದಲ್ಲಿ
ನಮ್ಮ ಸಂಸ್ಥೆಯಲ್ಲಿ ದಕ್ಷಿಣ ಕನ್ನಡ ತೆಂಗು ರೈತ ಉತ್ಪಾದಕರ ಸಂಸ್ಥೆಯಲ್ಲಿ ಒಂದು ತೆಂಗಿನ ಮರದಲ್ಲಿ ಯಾವುದೆಲ್ಲ ಉತ್ಪನ್ನಗಳನ್ನು ಮಾಡಬಹುದು ಅನ್ನೋದು ಕೂಡ ನಮ್ಮ ಕಲ್ಪವೃಕ್ಷ ಯೋಜನೆಯಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೇವೆ. ಸೊ ಅದಲ್ಲದೆ ಕಲ್ಪ ವಿಕಾಸ ಯೋಜನೆ ಅಂತ ಏನು ಹೇಳಿದ್ದೇವೆ, ಒಂದು ಗ್ರಾಮೀಣ ಭಾಗದಲ್ಲಿರುವಂತಹ ಹೆಣ್ಣು ಮಕ್ಕಳು ಅಥವಾ ಬೇರೆ ಕಡೆ ಹೋಗಿ ದುಡಿಲಿಕ್ಕೆ ಆಗಿರ್ಬೋದು, ಆ ತರ ಇನ್ಕಮ್ ಜನರೇಟ್ ಮಾಡುವಂತದ್ದಾಗಿರ್ಬೋದು, ತುಂಬಾ ಕಲ್ಪ ವಿಕಾಸ ಯೋಜನೆಯಲ್ಲಿ.
ಕಲ್ಪ ವಿಕಾಸ.
ಸೊ ಅದರಲ್ಲಿ ಕಷ್ಟ ಪಡ್ತಾ ಇದ್ದಾರೆ. ಸೊ ಆ ಕಾರಣದಿಂದಾಗಿ ನಾವೇನು ಗೆರಟೆಯಿಂದ ಮಾಡುವಂತ ಉತ್ಪನ್ನಗಳು, ಯಾಕಂದ್ರೆ ಗೆರಟೆ ತುಂಬಾ ವೆರಿ ಗುಡ್ ಶೆಲ್ಫ್ ಲೈಫ್, ಅದಕ್ಕೆ ಶೆಲ್ಫ್ ಲೈಫ್ ತುಂಬಾನೇ ಇರುತ್ತೆ. ಸೊ ಅದರಲ್ಲಿ ಮಾಡುವಂತ ಉತ್ಪನ್ನಗಳಾಗಿರ್ಬೋದು, ಮೊಮೆಂಟೋಸ್ಗಳಾಗಿರ್ಬೋದು.
ಇದು ಅದರಲ್ಲೇ ಮಾಡಿದ್ರೆ ಸರ್?
ಸೊ ಹೌದು ಸರ್, ಇದು ಮೊಮೆಂಟೋಸ್ಗಳು ಕೂಡ
ನೋಡ್ರಪ್ಪ ಇವ್ರನ್ನ. ಹಾಂ
ಶೆಲ್ ಅಂದ್ರೆ ತೆಂಗಿನ ಗೆರಟೆಯಿಂದಲೇ ಮಾಡಿರುವಂತದ್ದು.
ಹಾಂ, ಇದು ತೆಂಗಿನಕಾಯಿ ಸರ್?
ಇದು ತೆಂಗಿನ ಮರದಿಂದ, ಯಾಕಂದ್ರೆ ಒಂದು ತೆಂಗಿನ ಮರ ಸತ್ತೋದ್ಮೇಲೆ ಸೊ ಆದ ತೆಂಗಿನ ಮರದಿಂದ ಏನೆಲ್ಲ ಉಪಯೋಗ ಮಾಡಬಹುದು ಅನ್ನೋದನ್ನ ನಾವು ತೋರಿಸ್ಕೊಡ್ತಾ ಇದ್ದೇವೆ.
ಹ್ಮ್.
ಸೊ ಅಂತವುಗಳನ್ನು ಕೂಡ ನಾವು ಕಲ್ಪ ವಿಕಾಸ ಯೋಜನೆಯಲ್ಲಿ ಒಳಗೊಂಡಿರುವಂತದ್ದು. ಅದಲ್ಲದೆ ಕೂಡ Toll free number, ಯಾಕಂತಂದ್ರೆ ರೈತರಿಗೆ ಇದೆಲ್ಲ ವಿಷಯಗಳು ಅಥವಾ ನಮ್ಮ ವಿಜ್ಞಾನಿಗಳಿಂದ ಏನು ಸಮಸ್ಯೆಗಳಿದ್ದಾಗ ಅವುಗಳನ್ನ ಸಂಪರ್ಕ ಮಾಡ್ಲಿಕ್ಕೋಸ್ಕರ Toll free number ಕೂಡ ಇದೆ. ಅವರು ಬೆಳಿಗ್ಗೆ 9 ಗಂಟೆಯಿಂದ
ಅಲ್ಲ sir, toll free okay, service ಫ್ರೀನಾ?
Service free. So ಅವ್ರು ಯಾವುದೇ ಖರ್ಚು ಮಾಡುವ ಹಾಗಿಲ್ಲ. ಸೊ ರೈತರಿಗೆ, ಯಾಕೆಂತಂದ್ರೆ ರೈತರಿಗೆ ಎಲ್ಲ ಕೈಗೆಟಕುವ ದರದಲ್ಲಿ ಇದ್ರೆ ಸೊ ಅವ್ರಿಗೂ ಕೂಡ ಒಂದು ಹುಮ್ಮಸ್ಸು.
ಏನು ಯೂಶಲಿ ಟೋಲ್ ಫ್ರೀಯಲ್ಲಿ ಏನೇನು ಅಂದರೆ ಯಾವ ಥರ ಕ್ವಾರೀಸ್ನ ಹ್ಯಾಂಡಲ್ ಮಾಡ್ತೀರಾ ಸರ್?
ಕ್ವಾರೀಸ್ ಅಲ್ಲಿ ಅವ್ರಿಗೆ ಏನು, ಫಾರ್ ಎಕ್ಸಾಂಪಲ್ ಅವ್ರಿಗೆ ಏನಾದ್ರು ಇಂಥ ಗಿಡಗಳಿಗೆ ಇಂತಿಂತ ರೋಗಗಳು ಬಂದಿದ್ದಾವೆ ಸರ್, ಏನ್ ಮಾಡಬೇಕು ಅನ್ನೋಂಥದ್ದನ್ನ ಕೇಳಿದ್ರೆ ಸೊ ಅವುಗಳಿಗೆ ನಮಗೆ ಕರೆಕ್ಟ್ ಆದಂತಹ ಸೊಲ್ಯೂಷನ್ಸ್ ಆಗಿರ್ಬೋದು. ನಮ್ಮದೇ ಸಂಸ್ಥೆಯಲ್ಲಿ ಇರುವಂತಹ ಫರ್ಟಿಲೈಸರ್ಸ್ ಇದಾವೆ, ಸಾವಯವ ಗೊಬ್ಬರಗಳಿದಾವೆ, ಸಾವಯವ ಕೀಟನಾಶಕಗಳಿದಾವೆ. ಸೊ ಅವುಗಳನ್ನ ನಾವೇ ಉತ್ಪನ್ನ ಮಾಡುವಂತಹ ಉತ್ಪನ್ನಗಳು.
ಸರ್ ಇವಾಗ ನಾನು ಊರಲ್ಲಿ ತೆಂಗಿನ ನಂದೊಂದು 6 ಎಕರೆ ತೋಟ ಇದೆ, ನನಗೆ ಈ ಕಾಯಿ ಕೀಳಕ್ಕೆ ಜನ ಇಲ್ಲಪ್ಪ.
ಹೌದು ಸರ್, ಹೌದು, ಅದಕ್ಕೂ ಕೂಡ ಸಂಸ್ಥೆಯಲ್ಲೇ ಇದೆ ಸರ್.
ಅವಾಗ ನಿಮಗೆ ಫೋನ್ ಮಾಡಿದ್ರೆ ಕಾಯಿ ಕೀಳಕ್ಕೆ ಜನ ಕಳಿಸ್ತೀರಿ ಸರ್?
ಯಾಕಂತಂದ್ರೆ ನಾವೇ ಕಳಿಸ್ತಾ ಇದ್ದೀವಿ.
ನಿಜ ಕಳಿಸ್ತೀರಾ
ಯಾಕಂತಂದ್ರೆ ನಮ್ಮ ಪ್ರತಿ ಗ್ರಾಮಗಳಲ್ಲಿ ಕೂಡ ತೆಂಗಿನಕಾಯಿ ಕೀಳುವಂತಹವರು ನಮ್ಮ ಸಂಸ್ಥೆಯಲ್ಲಿ ಮೆಂಬರ್ಸ್ಗಳು ಇದ್ದಾರೆ.
ಮೆಂಬರ್ಸ್?
ಸೊ ಅವುಗಳನ್ನು ಕಳಿಸಿಕೊಡೋದ್ರಿಂದಾಗಿ ಅವರಿಗೂ ಒಂದು ಉದ್ಯೋಗ ಆಗುತ್ತೆ, ಅಂಡ್ ಫಾರ್ಮರ್ಸ್ ಇದು ಏನು ಪ್ರಾಬ್ಲಮ್ ಇತ್ತು ಅದು ಸಾರ್ಟ್ ಔಟ್ ಆಗುತ್ತೆ.
ಈಗ ಇದರಲ್ಲಿ ಅಂದ್ರೆ ಈಗ ಯಾರೋ ಪಾಪ ಮರ ಕೀಳಕ್ ಹೋಗಿರ್ತಾರೆ, ಕಾಯಿ ಕೀಳಕ್ ಹೋಗಿರ್ತಾರೆ, ನೀವು ಯಾರನ್ನೋ ಕಳಿಸಿರ್ತೀರಿ ಅಂತ ಹೇಳಿದ್ರಿ, ಏನೋ ಹೆಚ್ಚು ಕಮ್ಮಿ ಆಗೋಯ್ತು, ಟಚ್ ವುಡ್.
ಹೌದು ಸರ್, ಕರೆಕ್ಟ್. ಸೊ ಆ ಟೈಮಲ್ಲಿ ಕೇರಾ ಸುರಕ್ಷಾ ಅಂತ ಇದೆ. ಯಾಕಂತಂದ್ರೆ ಒಂದು ತೆಂಗಿನ ಮರ ಹತ್ತವರಿಗೆ ಎಲ್ಲ ಅದಕ್ಕೂ ಯೋಜನೆ ಇದೆ.
ನಿಜವಾಗ್ಲೂ ಅದಕ್ಕೂ ಒಂದು ಯೋಚನೆ ಮಾಡಿದ್ದೀರಾ ಸರ್?
ಯಾಕಂತಂದ್ರೆ ಅವನ ಕಂಪ್ಲೀಟ್ ಸೇಫ್ಟಿ ನಮ್ಮ ಬಾಧ್ಯತೆ ಇರುತ್ತೆ. ಅವರಿಗೆ ಡೆತ್ ಆಯ್ತು ಅಂದ್ರೆ 5 ಲಕ್ಷ ತನಕ ಕವರೇಜ್ ಇದೆ.
ಎಷ್ಟು ಕೊಡ್ತೀರಾ ಸರ್ ಆ ಸೇಫ್ಟಿ? ಟಚ್ ವುಡ್ ಯಾರಿಗೂ ಕೊಡ್ಲಿ ಅಂತಲ್ಲ, ಬಟ್ ಮಾಡಿದ್ದೀರಾ.
ಹೌದು ಹೌದು 5 ಲಕ್ಷ ತನಕ ಡೆತ್ ಆಯ್ತು ಅಂತಂದ್ರೆ ಅವರಿಗೆ 5 ಲಕ್ಷ ತನಕ ಕವರೇಜ್ ಇದೆ.
ಹಾಂ,
ಈವನ್ ಡಿಸೆಬಿಲಿಟೀಸ್ ಆಯ್ತು ಅಂತಂದ್ರೂ ಕೂಡ ಅವರಿಗೆ ಅಮೌಂಟ್ಗಳು ಬರುತ್ತವೆ. ಸೊ ರಕ್ಷಣೆ ಅನ್ನುವಂಥದ್ದು ಅವನ ಉದ್ಯೋಗದ ಜೊತೆಗೆ ಸಂಸ್ಥೆಯದು ಒಂದು ಕರ್ತವ್ಯ.
ಓಕೆ. ಬೇರೆ ಇನ್ನೇನು ಯೋಜನೆಗಳಿದೆ ಸರ್ ಮೇಜರ್ಲಿ ಹೇಳಬೇಕು ಅಂತಂದರೆ?
ಇವುಗಳಲ್ಲದೆ ಕೂಡ ನಮ್ಮ ಉತ್ಪನ್ನಗಳನ್ನು ಅಲ್ಲದೆ ಸಂಸ್ಥೆಯದ್ದು ಕಲ್ಪ ಸಮೃದ್ಧಿಯನ್ನು ಕೊಟ್ಟಿದ್ದೀವಿ. ರೈತರು ನಮ್ಮ ಸಂಸ್ಥೆಯಲ್ಲಿ ಇಡುವಂತಹ ಫಿಕ್ಸ್ಡ್ ಡೆಪಾಸಿಟ್ಸ್ ಗಳಾಗಿರ್ಬೋದು, ಅವುಗಳಿಗೂ ಕೂಡ ಉತ್ತಮವಾದಂತಹ ರಿಟರ್ನ್ಸ್ ಅನ್ನು ಕೊಡ್ತಾ ಇದ್ದೀವಿ ನಮ್ಮ ಸದಸ್ಯರುಗಳಿಗೆ ಮಾತ್ರ.
ಸರ್ ಬೇರೆ ಏನೇನು ಪ್ಲಾನ್ಸ್ ಸರ್ ನೆಕ್ಸ್ಟ್?
ಅಂದ್ರೆ ಈಗ ನಮ್ಮ ಸಂಸ್ಥೆಯಲ್ಲಿ ಏನು ಬ್ರಾಂಚಸ್ಗಳೇನಿದಾವೆ ಅದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಅಲ್ಲಲ್ಲಿ ಸ್ಕ್ಯಾಟರ್ ಆಗಿದೆ. ಯಾಕಂದ್ರೆ ಅಲ್ಲಲ್ಲಿ ನಮ್ಮ ಬ್ರಾಂಚ್ಗಳಿದೆ, ತೆಂಗಿನಕಾಯಿ ನಾವು ಒಂದೇ ಕಡೆ ಇಲ್ಲ.
ಎಲ್ಲ ಒಂದೇ ಕಡೆ ಇಲ್ಲ.
ಸೊ ಅವುಗಳಿಂದಾಗಿ ನಮಗೆ ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಅದು ಪ್ರಾಸೆಸಿಂಗ್ ಆಗಿರ್ಬೋದು, ಎಲ್ಲ ಕೂಡ ಡಿಫಿಕಲ್ಟೀಸ್ ಇದೆ. ಸೊ ಆ ಕಾರಣಕ್ಕೋಸ್ಕರ ನಮ್ಮ ಸಂಸ್ಥೆ ಒಂದು ಸೆಂಟ್ರಲೈಸ್ಡ್ ಪ್ಲಾಂಟ್ ಅನ್ನ ಪ್ಲಾನ್ ಮಾಡ್ತಾ ಇದ್ದೀವಿ. ಸೊ ಎಲ್ಲಾ ಈ ಉತ್ಪನ್ನಗಳು ಕೂಡ ಯೋಜನೆ ಕೂಡ ಒಂದೇ ಜಾಗದಿಂದ ಮಾಡುವಂತಹ ಯೋಜನೆ. ಸೊ ಆಗ ಎಲ್ಲ ರೈತರಿಗೂ ಕಾಂಟ್ಯಾಕ್ಟ್ ಮಾಡೋದಾಗಿರ್ಬೋದು, ನಮಗೆ ಸೇವಿಂಗ್ಸ್ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ರೆಂಟ್ಗಳಾಗಿರ್ಬೋದು ಅವುಗಳೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಸೊ ಆ ಕಾರಣದಿಂದಾಗಿ ಸೆಂಟ್ರಲೈಸ್ಡ್ ಪ್ಲಾಂಟಿಗೆ ನಾವು ರೆಡಿ ಮಾಡ್ತಾ ಇದ್ದೀವಿ ಈಗಾಗಲೇ ಯೋಜನೆನ.
ಸರ್ ಸೆಂಟ್ರಲೈಸ್ ಪ್ಲಾಂಟ್ ಅಂದರೆ ನಾನು ಇವಾಗ ನೋಡಿದೆ ಸರ್ ಅಲ್ಲಿ, ಅಂದರೆ ಪಿಕ್ಕಲ್ ನೋಡಿದೆ, ಚಟ್ನಿ ಪುಡಿ ನೋಡಿದೆ, ತೆಂಗಿನೆಣ್ಣೆ ನೋಡಿದೆ, ಇದೆಲ್ಲ ಮೆಟೀರಿಯಲ್ಸ್ ನೋಡಿದೆ, ಇದು ನೋಡಿದೆ.
ಹಾ ಸರ್, ಹೌದು ಹೌದು ಹೌದು
ಇದನ್ನು ಹೊರತುಪಡಿಸಿ ಬೇರೆ ಇನ್ನೇನಿದೆ ಸರ್? ಅಂದರೆ ನಾನೆಲ್ಲೋ ಕೇಳಿದೆ ತೆಂಗಿನಕಾಯಿ ಐಸ್ ಕ್ರೀಮ್ ಮಾಡ್ತಾರೆ ಅಂತೆಲ್ಲ, ಅವೆಲ್ಲ ಏನಾದರೂ ಪ್ಲಾನ್ ಇದೆಯಾ?
ಹೌದು. ಸೊ ಇವಾಗ ತೆಂಗಿನಕಾಯಿ ಐಸ್ ಕ್ರೀಮು ನಮ್ದು ಸೂಪರ್ ಹಿಟ್ ಪ್ರಾಡಕ್ಟ್. ಯಾಕಂತಂದ್ರೆ ಆಲ್ರೆಡಿ ಇದೆ.
ಆಲ್ರೆಡಿ ಇದೆಯಾ? ಓಕೆ
ಸೊ ನಾವು ಆಲ್ರೆಡಿ ಇವಾಗ ನಮ್ಮ ಈ ಭಾಗದಲ್ಲಿರುವಂತ ಮಂಗಳೂರಲ್ಲಿ ಎಲ್ಲಾ ಕಡೆನೂ ಪಬ್ಲಿಸಿಟಿ ಇದೆ ಈಗ.
ಓಕೆ.
ಸೊ ಯಾಕಂತಂದ್ರೆ ತೆಂಗಿನ ಅದರಲ್ಲಿ ಮೊಳಕೆ, ತೆಂಗಿನ ಮೊಳಕೆ ಏನಿದೆ ಸರ್, ಸ್ಪ್ರೌಟ್.
ಸ್ಪ್ರೌಟ್, ಹಾಂ.
ಸೊ ಅದರಿಂದ ಯೂಸ್ ಮಾಡ್ಕೊಂಡು ನಾವು ತಯಾರು ಮಾಡುವಂತಹ ಒಂದು ಪ್ರಾಡಕ್ಟ್ ಅದು. ಯಾಕಂತಂದ್ರೆ ಸ್ಪ್ರೌಟ್ ಅಬ್ವಿಯಸ್ಲಿ ಕೆಲವರಿಗೆ ಸಿಗುತ್ತೆ ಅಷ್ಟೇ.
ಸಿಗುತ್ತೆ ಸರ್ ಆ ಸ್ಪ್ರೌಟ್ ಎಲ್ಲ?
ಸೊ ಅದೇ ಒಂದು ಕ್ವಶನ್. ಯಾಕಂತಂದ್ರೆ ಆ ಸ್ಪ್ರೌಟ್ ಅನ್ನೋದು ಮನೆಯಲ್ಲಿ ಅಡಿಗೆ ಮಾಡುವಾಗ ಏನ್ ಸಿಗುತ್ತೆ, ಅದು ಅಬ್ವಿಯಸ್ಲಿ ದೇವರು ಕಳಿಸ್ತಾರೆ ಅಷ್ಟೇ, ಮುಗಿದೋಯ್ತು ಅಲ್ಲಿಗೆ.
ಇಲ್ಲ ಕಳ್ಸೋದಲ್ಲಿ
ಆದ್ರೆ ನಾವು ಅದರಿಂದ ಮಾಡುವಂತ ಉತ್ಪನ್ನಗಳಿಗೋಸ್ಕರನೇ ನಾವು ಸ್ಪ್ರೌಟ್ ಅನ್ನು ಬೆಳೀತಾ ಇದ್ದೇವೆ. ಯಾಕಂತಂದ್ರೆ ಅದಕ್ಕೋಸ್ಕರನೇ ಬೇಕಾದಂತ ಹ್ಯೂಮಿಡಿಟಿ ಅಥವಾ ಎಲ್ಲಿ ಹೇಗೆ ಶೇಖರಣೆ ಮಾಡಬೇಕು, ಅವುಗಳನ್ನ ಹೇಗೆ ಬೆಳೆಸಬೇಕು ಅನ್ನೋದನ್ನ ನೋಡ್ಕೊಂಡು.
ಬೇರೆ ಯಾರಾದರೂ ಇದ್ದಾರಾ ಸರ್ ಈ ಸ್ಪ್ರೌಟ್ನೆಲ್ಲ ಹಿಂಗೆ ಎಕ್ಸ್ಪೋರ್ಟ್ ಮಾಡೋರು, ಇಂಪೋರ್ಟ್
ಸೊ ಯಾರು ಇಲ್ಲ ಸರ್, ಆಕ್ಚುಲಿ ಸ್ಪ್ರೌಟಿಗೋಸ್ಕರನೇ ಕಾಯಿಯನ್ನು ಬೆಳೆಸುವಂತವ್ರು ಯಾರು ಇಲ್ಲ.
ನೀವು ಮಾಡ್ತೀರಾ?
ಯಾಕಂದ್ರೆ ಎಸ್ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅದರಲ್ಲಿ ವೆರಿ ಹೈ ಫೈಬರ್ ಕಂಟೆಂಟ್ ಇರೋದ್ರಿಂದ, ವೆರಿ ಗುಡ್ ಹೆಲ್ತ್ ಕಂಡೀಷನ್ಸ್ ಇರೋದ್ರಿಂದಾಗಿ.
ಅದೆಲ್ಲ ಐಸ್ ಕ್ರೀಮ್ ಮಾಡ್ತೀರಾ?
ಎಸ್.
ಅದು ಬಿಟ್ಟು
ಸೊ ಅದಲ್ಲದೆ ಬಂಡ ಅಂದ್ರೆ ಎಳ್ನೀರಿಂದ ಜ್ಯೂಸ್ ಮಾಡ್ತಾ ಇದ್ದೀವಿ. ತೆಂಗಿನ ನೀರೇನಿದೆಲ್ಲ ಸರ್, ಅದರಲ್ಲಿ ಕಂಪ್ಲೀಟ್ ಆಗಿ ವೇಸ್ಟ್ ಆಗಿರೋದನ್ನ ರೆಡ್ಯೂಸ್ ಮಾಡಬೇಕು, ಅದರಲ್ಲಿಂದ ಒಂದು ವ್ಯಾಲ್ಯೂ ಅಡಿಷನ್ ಪ್ರಾಡಕ್ಟ್ ಮಾಡಬೇಕು ಅಂತ ಹೇಳಿ coconut ವೈನ್ ಅಂತ ಮಾಡ್ತಾ ಇದ್ದೀವಿ sir. It's in the research process. ಯಾಕಂದ್ರೆ ಇದು coconut ವೈನ್, ತೆಂಗಿನ ಕಾಯಿಯ ನೀರಿಂದ ತಯಾರಿಸುವಂತಹ ವೈನ್. ಸೊ ಅದಲ್ಲದೆ ಕೂಡ ವಿನೆಗರ್ ಕೂಡ ಮಾಡ್ತಾ ಇದೀವಿ, ಸಿಂಥೆಟಿಕ್ ಅಲ್ಲ, ಕಂಪ್ಲೀಟ್ಲಿ ನ್ಯಾಚುರಲ್ ಒನ್ ಉತ್ಪನ್ನಗಳು.
ಗಡಿಮದ್ದು ಏನದು?
ಹಾ ಸರ್, ಇದು ಕೇಳಿರ್ಬೋದು ನೀವು. ನಮ್ಮ ಊರುಗಳಲ್ಲಿ ಎಲ್ಲ ಏನ್ ಹೇಳ್ತಾರೆ ಅಂತಂದ್ರೆ, ಗಾಯ ಸಣ್ಣದಿರುವಾಗೆಲ್ಲ ಗಾಯ ಆಯ್ತು ಅಂತಂದ್ರೆ ಈ ಗಡಿ ಮದ್ದನ್ನ ಹಚ್ತಾ ಇದ್ರು ನಮ್ಮ ಅಜ್ಜಂದಿರು ಎಲ್ಲ ಮಾಡ್ತಾ ಇದ್ರು.
ಇದನ್ನು ತೆಂಗಿನಕಾಯಲ್ಲಿ ಮಾಡ್ತಾರೆ ಸರ್?
ಎಸ್, ಇದು ತೆಂಗಿನಕಾಯಿ ನೀರಿಂದ ಅದನ್ನ ಕಂಡೆನ್ಸೇಟ್ ಮಾಡಿ ಮಾಡಿರುವಂತಹ ಒಂದು ಮದ್ದು.
ಲಿಕ್ವಿಡಾ? ಲಿಕ್ವಿಡ್.
ಎಸ್, ಲಿಕ್ವಿಡ್ ಅದು.
ಓಕೆ,
ಸೊ ಇದು ವೆರಿ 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 ಪವರ್ಫುಲ್. ಯಾಕಂತಂದ್ರೆ ತುಂಬಾ ಹೊರಗಡೆನೆ ಸಿಟಿಯಲ್ಲಿ ಇರೋರಿಗೆ ಗೊತ್ತಿರೋಲ್ಲ, but it's completely natural and completely very good product. ಯಾಕಂತಂದ್ರೆ ಅದಲ್ಲದೆ ಕೂಡ ತೆಂಗಿನಕಾಯಿ ಚಟ್ನಿ ಪುಡಿ ಇದೆ.
ನೋಡಿದೆ ಚಟ್ನಿ. ಸರ್ ಏನು ಸರ್ ಇದು ತೆಂಗಿನ ಮರದಲ್ಲಿ ನಮಗೆ ಗೊತ್ತಿದ್ದು ಒಂದು 3-4 ಐಟಮ್ಮು, ವೈನ್ ಗೀನೆಲ್ಲ ಮಾಡಕ್ಕೆ ರೆಡಿ ಮಾಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ರಿಸರ್ಚ್ಗಳಾಗಿದೆ.
ಹೌದು ಸರ್, ಯಾಕಂದ್ರೆ ಓಕೆ ಕಲ್ಪ.
ಸರಿ ಸರ್, ಇವಾಗ ನನಗೆ ನನ್ನದೊಂದು ಪ್ರಶ್ನೆ ಯಾವಾಗಲೂ ಸರ್, ನಮಗೆ ಹೋಗಿ ಕಾಯಿ ಕೀಳು ಅಂದರೆ ನಮಗೆ ಬರಲ್ಲ, ನಮ್ಮ ತೋಟ ಇದೆಯಾ ನಮ್ಮ ಹತ್ರ ಇಲ್ಲ, ನಾವು ರೈತರು ಅಲ್ಲ, ರೈತರು ಮಾಡೋ ಕೆಲಸಗಳು ನಮ್ಗೆ ಗೊತ್ತಿಲ್ಲ.
ಹೌದು
ಬಟ್ ಯಾವಾಗಲೂ ಹೆಂಗೆ ಅಂತಂದರೆ ಮೀಡಿಯಾದಲ್ಲಿ ಕ್ಯಾಮ್ರಾ ಎದುರುಗಡೆ ಕುತ್ಕೊಂಡು ಹೇಳ್ತೀವಿ, ರೈತ ದೇಶದ ಬೆನ್ನೆಲುಬು, ರೈತನ ಹಿಂದೆ ನಾವಿರಬೇಕು.
ಹೌದು ಹೌದು,
ಹೆಚ್ಚಂದ್ರೆ ಹಸಿರು ಶಾಲು ಹಾಕೊಂಡು ಅವ್ರ ಪಕ್ಕದಲ್ಲಿ ನಿಂತ್ಕೋಬೋದು ಅಷ್ಟೇ ಬಿಟ್ಟರೆ ಅದಕ್ಕಿಂತ ಜಾಸ್ತಿ ಏನಿಲ್ಲ.
ಕರೆಕ್ಟ್.
ಬಟ್ ನನಗೇನಂತ ಗೊತ್ತು ಸರ್, ಒಂದೇ ಒಂದು ಸಂಸ್ಥೆಯಲ್ಲಿ 15,000 ಜನ ಇದ್ದಾರೆ ಅಂತಂದರೆ really it's a big number. ನಾನು ಹೇಳೋದು ಈಗ ಸರ್, ನಮ್ಮಂಥವ್ರು ಯಾರೋ ನಮ್ಗೆ ಅನ್ಸುತ್ತೆ ಈ ರೈತರ ಜೊತೆಗೆ ನಾವಿರ್ಬೇಕು, ಅವ್ರಿಗೇನೋ ನಾವು ಸಪೋರ್ಟ್ ಮಾಡಬೇಕು ಅಂತ.
Yes yes sir,
ನೀವು ಇವಾಗ ಹೇಳಿದ್ರಿ ನೀವೊಂದು 20 ಎಕರೆ ಜಾಗದಲ್ಲಿ ರೈತರಿಗೋಸ್ಕರ ಏನೋ ಮಾಡಬೇಕು ಅಂತಿದ್ದೀರಿ ಅಂತ, ಅದಕ್ಕೆ ನನಗೆ ಅನ್ಸುತ್ತೆ ನಾನೇನೋ ಸಪೋರ್ಟ್ ಮಾಡಬೇಕು ಅಂತ, ಅಥವಾ ನನ್ನ ಫ್ರೆಂಡ್ಸ್ಗೆ ಯಾರಿಗೂ ಅನ್ಸುತ್ತೆ, ಈ ವಿಡಿಯೋ ನೋಡೋರ್ಗೆ ಯಾರಿಗೂ ಅನ್ಸುತ್ತೆ.
ಹೌದು,
ಸೊ ಅವರು ದೇಶದ ಬೆನ್ನೆಲುಬಾಗಿರುವ ರೈತನ ಬೆನ್ನಿಗೆ ನಿಲ್ಲಬೇಕು ಅಂತಂದ್ರೆ ಆ ಥರದ್ದು ಏನಾದರೂ ಒಂದು ಯೋಜನೆ, ಸ್ಕೀಮ್ ಏನಾದರೂ ಮಾಡಿದ್ದೀರಾ ಸರ್ ನೀವು?
ಖಂಡಿತ ಖಂಡಿತ ಇದೆ. ಯಾಕಂತಂದ್ರೆ ರೈತ ಉತ್ಪಾದಕರ ಸಂಸ್ಥೆ ಅನ್ನೋದು ರೈತರಿಂದಲೇ ಆರಂಭ ಆಗಿರುವಂತಹ ಸಂಸ್ಥೆ.
ಹೌದು.
ಸೊ ಆ ರೈತರಿಗೋಸ್ಕರ ಅವರು ಈ ಸಂಸ್ಥೆ, ಸೊ ಈ ಸಂಸ್ಥೆ ಆರಂಭಕ್ಕೆ ಕುಸುಮಾಧರ್ SK ಅಂತ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರುವಂತವರು 2021 ಆಗಸ್ಟ್ 8ಕ್ಕೆ ಆರಂಭ ಮಾಡಿದ್ದಾರೆ.
ಯಾರು ಶುರು ಮಾಡಿದ್ಯಾರು ಸರ್ ಇದನ್ನು? ಈಗ ನನ್ನ ಪ್ರಶ್ನೆ, ಆ ಥರದ್ದು ಏನು ಯೋಜನೆ? ಈಗ ನನಗೆ ಆಸೆ ಅಪ್ಪ, ರೈತರ ಜೊತೆಗೆ ನಾನು ಇರ್ಬೇಕು ಗುರು, ನನ್ನ ಹತ್ರ ಏನೋ ಒಂದಿಷ್ಟು ದುಡ್ಡಿದೆ, ಸರಿ, ಇದು ರೈತರ ಹೆಸರಿನಲ್ಲಿ ನಾನು ಕೊಡ್ತಾ ಇದ್ದೀನಿ, ನಾನು ಅವ್ರ ಜೊತೆಗೆ ನಾನು ಇದ್ದೀನಿ ಅಂತ ನನಗೊಂದು ಸಮಾಧಾನ.
ಹೌದು ಹೌದು ಹೌದು, ಕರೆಕ್ಟ್. ಅಂದ್ರೆ ಸಂಸ್ಥೆಯಲ್ಲಿ ಏನು ಷೇರುಗಳಿದಾವೆ ಈಗಾಗಲೇ ಮಾರುಕಟ್ಟೆಯಲ್ಲಿ ದೊರೆಯುತ್ತಾ ಇದೆ ಶೇರ್, ಸಂಸ್ಥೆಯ ಶೇರ್.
ಶೇರ್ ಅಂದರೆ ಈ ಸಂಸ್ಥೆ ಶೇರ್ಸ್ ಇದೆಯಾ?
ಹೌದು.
Okay okay.
so ಆ ಷೇರುಗಳನ್ನು ಪಡೆಯುವುದರಿಂದಾಗಿ ಸಂಸ್ಥೆಯ ಮುಂದಿನ ಯೋಜನೆಗಳಲ್ಲಿ ಏನು ಫಲಾನುಭವಿಗಳು,
ಪಡೆಯೋದು ಅಂದರೆ ಹೆಂಗೆ, ಅಂದರೆ ಎಷ್ಟು, ಅದಕ್ಕೆ ಹೆಂಗೆ ಪಡಿಬೇಕು, ಏನು ಕತೆ ಅದು?
ಸೊ ಶೇರ್ ಪಡಿಬೇಕು ಅಂತಂದ್ರೆ ರೈತರು Toll free number ಅಲ್ಲಿ ಕನೆಕ್ಟ್ ಮಾಡಬಹುದು, ಅಥವಾ ಸಂಸ್ಥೆ Website ಇದೆ ಅದರಲ್ಲಿ ಕೂಡ ಅವರು ಮೆಸೇಜ್ಗಳನ್ನು ಹಾಕ್ಬೋದು, ಅಥವಾ ಡೈರೆಕ್ಟ್ ಕಾಂಟ್ಯಾಕ್ಟ್ ಕೂಡ ಮಾಡಬಹುದು, ಅಥವಾ ಅಲ್ಲಿಂದನೇ ಅವರು ಷೇರುಗಳನ್ನು ಪಡಿಬಹುದು. ಅದರ ಎಲ್ಲಾ ಫೆಸಿಲಿಟಿಗಳು ಕೂಡ ಇದಾವೆ. ಸೊ ಅದಲ್ಲದೆ ಕೂಡ ಸಂಸ್ಥೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸಂಸ್ಥೆಯ ಬೆಳವಣಿಗೆಯ ಬಗ್ಗೆ ಕಂಟಿನ್ಯೂಸ್ ಆಗಿ ಹಾಕ್ತಾನೆ ಇದ್ದಾವೆ. ಸೊ ಅವುಗಳೆಲ್ಲ ಕೂಡ ಅದಲ್ಲದೆ ಕೂಡ ನಮ್ಮ ಸಂಸ್ಥೆಯ ಬ್ರಾಂಚ್ಗಳು ಕೂಡ ನಮ್ಮ ದಕ್ಷಿಣ ಕನ್ನಡದಲ್ಲಿ 10 ಬ್ರಾಂಚ್ಗಳಿದಾವೆ. ಅವುಗಳಲ್ಲದೆ ಕೂಡ ಇನ್ನೂ ಹೊರಗಡೆ ಮಾಡುವಂತಹ ಎಲ್ಲ ಎಕ್ಸ್ಪೆಕ್ಟೇಷನ್ ಅಲ್ಲಿ ಕೂಡ ಇದ್ದಾವೆ. ಸೊ ಅವುಗಳೆಲ್ಲ ಕೂಡ ಸಂಸ್ಥೆಯಿಂದ ಷೇರುಗಳನ್ನು ಖರೀದಿ ಮಾಡಬಹುದು.
ಅಂದರೆ ಒಂದು ಶೇರ್ಗೆ ಎಷ್ಟು ಸರ್, ಎಷ್ಟು ಪರ್ಚೇಸ್ ಮಾಡಬೇಕು?
ಸರ್, ಒಂದು ಷೇರು 1000 ರುಪೀಸ್ ಇದೆ ಸರ್. ಸೊ ಒಂದು ಶೇರ್ ಅನ್ನು ಒಂದು ಭಾರತೀಯ ಒಂದು ಮಿನಿಮಮ್ 5 ಶೇರ್ಸ್ಗಳನ್ನು ಖರೀದಿ ಮಾಡೋದು ಮಿನಿಮಮ್ ಖರೀದಿ ಮಾಡಬಹುದು minimum.
ಓಕೆ, ಅಂದರೆ 5,000 ರೂಪಾಯಿಗೆ 5 ಶೇರ್ ಸಿಗುತ್ತೆ ಅವ್ನಿಗೆ minimum, maximum.
So maximum 200 shares ಮಾತ್ರ ಖರೀದಿ ಮಾಡಬಹುದು, ಅದರಿಂದ ಜಾಸ್ತಿ ಮಾಡಂಗಿಲ್ಲ.
ಓಕೆ, ಅದು ನೀವು ಮಾಡ್ಕೊಂಡಿರೋ ರೂಲ್ಸು.
ಹೌದು, ನಮ್ಮ ಸಂಸ್ಥೆಯಿಂದ ಬೋರ್ಡ್ ಡೈರೆಕ್ಟ್ ಬೋರ್ಡ್ ಅಲ್ಲಿ ಡಿಸೈಡ್ ಆಗಿರುವಂತದ್ದು.
ಓಕೆ ಸರಿ.
ಸೊ 200 ಷೇರುಗಳನ್ನು ಖರೀದಿ ಮಾಡಬಹುದು.
ಅವ್ರು ರೈತರೇ ಆಗಿರಬೇಕು ಅಂತೇನಿಲ್ಲ, ಎನಿ ಭಾರತೀಯ.
ಭಾರತೀಯನಾಗಿರ್ಬೇಕು. ಹೌದು,
ಅಂದರೆ ಈಗ ನಾನು ಯಾರೋ ಬಿಸ್ನೆಸ್ ಮ್ಯಾನು, ನಾನು ಯಾರೋ ಆರ್ಟಿಸ್ಟು, ನಾನು ಯಾರೋ ಲಾಯರು, ಆಯ್ತಪ್ಪ ನಂದು ಈ ದಕ್ಷಿಣ ಕನ್ನಡ ತೆಂಗು ರೈತರ ಸಂಘದಲ್ಲಿ ಸಂಸ್ಥೆಯಲ್ಲಿ ನಂದೊಂದು 5 ಶೇರ್ ಇರಲಿ ಅಂದರೆ ಅವ್ನು 5,000 ರೂಪಾಯಿ ಕೊಟ್ಟು ಒಂದು 5 ಶೇರ್ ತಗೋಬೋದು.
ಓಕೆ. ಅಂದ್ರೆ ಅವರು ನಮ್ಮ ಕೃಷಿ ಪ್ರಧಾನಕ್ಕೆ ಸಪೋರ್ಟಿವ್ ಆಗಿರ್ಬೇಕು.
ಸಪೋರ್ಟ್ ಅದೇ ಬೆನ್ನೆಲುಬಾಗಿರುವ ರೈತನಿಗೆ ಬೆನ್ನೆಲುಬಾಗುವ ಪ್ರಯತ್ನ ಅಷ್ಟೇ.
ಹೌದು ಹೌದು
Very nice, super concept. ಈ ಕಾನ್ಸೆಪ್ಟ್ ಸಖತ್ ಇಷ್ಟ ಆಯ್ತು. Because sir ನಮ್ಗೆ ಹೆಂಗ್ ಗೊತ್ತಾ, ಈ ಸುಮಾರು ಜನ ನಾನು ನೋಡಿದ್ದೀನಿ, ಅಂದರೆ ಅವ್ರಿಗೇನೋ ಮಾಡಬೇಕು ಅಂತ ಆಸೆ, ಬಟ್ ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ಲ.
ಹೌದು,
ಈಗ ಫಾರ್ ಎಕ್ಸಾಂಪಲ್ ನಾವೀಗ ಈ ದೇಶದಲ್ಲಿ ಜೈ ಜವಾನ್ ಜೈ ಕಿಸಾನ್ ಅಂತೀವಿ. ಈ ಯೋಧನಿಗೆ ಒಳ್ಳೇದು ಮಾಡಬೇಕು ಅಂತಂದರೆ ಅದಕ್ಕೊಂದು ಖಾತೆ ಇದೆ.
ಕರೆಕ್ಟ್.
ನಾನು ಒಂದು ಫಂಡ್ಸ್ ಕೊಡ್ತೀನಪ್ಪ ಆರ್ಮಿಗೆ.
ಹೌದು ಹೌದು
ಸರ್, ಅವ್ರು ರೈತನಿಗೆ ಕೊಡಬೇಕು ಅಂತಂದರೆ ಅವ್ನ ಮನೆಗೆ ಹೋಗಿ ಕೊಡಬೇಕಾ? ನಾನು ಗೌರ್ಮೆಂಟ್ ಯಾವುದೋ ಸ್ಕೀಮ್ಗೆ ಹಾಕ್ಬೇಕಾ? ಯಾವ ಗ್ಯಾರಂಟಿ ಕೊಟ್ಟು?
ಹೌದು ಹೌದು.
ಬಟ್ ಈ ಮಾತು ಹೇಳಿದ್ರಲ್ಲ ಲಾಸ್ಟಲ್ಲಿ, it is very touching.
S,
ಯಾಕಂದರೆ ಒಬ್ಬ ರೈತನಿಗೆ ಹೌದಪ್ಪ ರೈತನ ಸಪೋರ್ಟ್, ನಾಳೆ ದಿನ ಒಂದು 20 ಎಕರೆ ಜಾಗ ನೀವೇನೋ ಮಾಡ್ತೀರಾ, ತುಂಬ ಚೆನ್ನಾಗಿ ನಡೆಯುತ್ತೆ, ಅಥವಾ ಅವ್ರ ಮನೆಯಲ್ಲೇ ಈ ಚಟ್ನಿ ಪುಡಿ ಸಿಗ್ಬೋದು, ಈ ಕೊಬ್ಬರಿ ಎಣ್ಣೆ ಅವರೇ ನೋಡ್ಬೋದು, ಅವಾಗ ಅನ್ಸುತ್ತೆ ಈ ಕಂಪ್ನಿಲಿ ನಂದೊಂದು 5 ಶೇರ್ ಇದೆ ಅನ್ನೋ ಫೀಲ್ ಇದೆಯಲ್ಲ, that is very heart touching.
ಹೌದು ಹೌದು. S,
So ತುಂಬ ಅದ್ಭುತವಾಗಿ ಮಾಡ್ತೀವಿ ಸರ್. ನಾನು ನಿಜವಾಗ್ಲೂ ಹೇಳ್ತೀನಿ, ಎಲ್ಲೋ ಹೋಗ್ತಿದ್ದೊಂದು ಸುಮ್ಮನೆ ಆಯ್ತು ನೋಡೋಣ, ನಿರಂಜನ್ ಹೇಳ್ದ ಅನ್ನೋ ಕಾರಣಕ್ಕೆ ಒಂದು ವಿಸಿಟ್ ಹಾಕೋಣ ಅಂತ ಬಂದೆ. ಬಟ್ ಅಮೇಝಿಂಗ್, ಅದ್ಭುತವಾಗಿ ಮಾಡ್ತಾ ಇದ್ದೀರಾ. ಗೊತ್ತಿಲ್ಲ, ನಿಮ್ಮ ಕನಸುಗಳು ತುಂಬ ಎತ್ತರ ಎತ್ತರಕ್ಕೆ ಹೋಗ್ಬೇಕು, 15,000ಕ್ಕೆ ಸೀಮಿತ ಮಾಡಬೇಡಿ, ರಾಜ್ಯದ ಮೂಲೆ ಮೂಲೆಗೆ ತಲುಪಬೇಕು ನೀವುಗಳೆಲ್ಲ.
ಖಂಡಿತ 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 sir.
ಯಾಕಂದ್ರೆ ನಿಮ್ಮ ಕನಸು ದೊಡ್ಡದಿದೆ, ಆ ಕನಸು ಇನ್ನಷ್ಟು ಈಡೇರಲಿ ಅಂತ ನನ್ನ ಕಡೆಯಿಂದ ಹಾರೈಸ್ತೀನಿ. Thank you so much ನನ್ನ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you, thank you so much sir, thank you.
So ಇದು ಅವರ CEO ಜೊತೆಗಿನ ಮಾತು. ನಾನು ಹೇಳ್ತಾ ಇರೋದು, ಒಂದು ರೈತರೇ ಶುರು ಮಾಡಿಕೊಂಡು, ರೈತರಿಗೋಸ್ಕರ ಅಂತ ಶುರು ಮಾಡಿಕೊಂಡು ಒಂದು ತೆಂಗು ರೈತರದ್ದೇ 15,000 ಜನ ಮೆಂಬರು ದಕ್ಷಿಣ ಕನ್ನಡ ಒಂದೇ ಭಾಗದಲ್ಲಿ ಮಾಡಿದ್ದಾರೆ ಅಂತಂದರೆ really great. At the same time ನನಗೇನು ಅನ್ಸುತ್ತೆ ಅಂತಂದರೆ, ಸೊ ಇಷ್ಟೇ ಬರೀ ವಿಡಿಯೋ ನೋಡಿದ್ವಿ, ಮುಗಿದ್ವಿ, ಮುಗ್ದೋಯ್ತು, ಏನೋ ಮನೇಲಿ ಒಂದು ಪ್ರಾಡಕ್ಟ್ ನೋಡಿದ್ವಿ, ಸೌಟ್ ತೊಗೊಂಡ್ವಿ, ಕೊಬ್ಬರಿ ಎಣ್ಣೆ ತೊಗೊಂಡ್ವಿ, ಇಲ್ಲಿಗೆ ಸೀಮಿತ ಅಲ್ಲ. ನನ್ನ ಕಡೆಯಿಂದ ನಾನು ಒಂದು 5 ಶೇರ್ ಅಥವಾ ಒಂದು 10 ಶೇರ್ ಪರ್ಚೇಸ್ ಮಾಡ್ತೀನಪ್ಪ, ಇದು ನನ್ನ guarantee. At the same time ನಾನು ನಿಮ್ಗೆ ಹೇಳೋದು ಇಷ್ಟೇ, ನಿಮಗೆ Website ಲಿಂಕ್ಸ್ ಕೊಟ್ಟಿದ್ದೀನಿ, ಟೋಲ್ ಫ್ರೀ ನಂಬರ್ಸ್ ಕೊಟ್ಟಿದ್ದೀನಿ, ಬನ್ನಿ. ಸುಮ್ಮನೆ ರೈತರ ಪರವಾಗಿ ನಾವು ರೈತರಿಗೋಸ್ಕರ ಧ್ವನಿ ಎತ್ತೋಣ ಅಲ್ಲ, ನಿಜವಾಗ್ಲೂ ರೈತರಿಗೋಸ್ಕರ ಏನೋ ಒಂದು ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ನಾವು ನೀವು ನಮ್ಮ ಕೈಲಾಗಿದ್ದದ್ದು ಮಾಡೋಣ. ಈ ಸಂಸ್ಥೆ ಇನ್ನಷ್ಟು ದೊಡ್ಡದಾಗಿ ಬೆಳೆದ್ರೆ ಈ ನೆಲದ ಕಲ್ಪವೃಕ್ಷ ಅಂತ ಕರೆಸ್ಕೊಳ್ಳುವ ತೆಂಗು ಬೆಳೆಯುವ ರೈತರ ಜೀವನ ಹಸನಾಗುತ್ತೆ, ಒಂದಷ್ಟು ಹೆಣ್ಣು ಮಕ್ಕಳ ಬಾಳು ಬೆಳಗುತ್ತೆ. ಹಾಗೆ ನಮ್ಮ ನಿಮ್ಮ ಮನೆಯಲ್ಲಿ ತೆಂಗು, ಬರೀ ತೆಂಗಿನಕಾಯಿ ಕೊಬ್ಬರಿ ಎಣ್ಣೆಗೆ ಸೀಮಿತವಾಗಿದ್ದ ತೆಂಗು ಪ್ರಾಡಕ್ಟ್ಸ್ಗಳು ನಮ್ಮ ನಿಮ್ಮ ಮನೆಗೆ ಬಂದು ತಲುಪುತ್ತೆ, ಮನಸ್ಸಿಗೆ ಬಂದು ತಲುಪುತ್ತೆ. ನೋಡ್ತಾ ಇರಿ Kirik Keerthi YouTube channel. ಮತ್ತೆ ಸಿಗ್ತೀನಿ, ನಮಸ್ಕಾರ.